ಇರ್ಬೋದು. ಇದೇ ತರ ಒಂದು ವೇದಿಕೆಯನ್ನ ನಾವು ವಿರಾಜಪೇಟೆಯಲ್ಲಿ ಮಾಡಿದ್ದು. ಅದ್ರದ್ದು ಪ್ರಯುಕ್ತ ಏನೇನು ಕೆಲಸ ಆಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಸಂಘಟನೆಯಲ್ಲಿ ನಾವು ಮಾಡ್ತಾ ಇದೀವಿ, ಏನೇನಾಗಿದೆ ಬೆಳವಣಿಗೆ ಅನ್ನೋದು. ನಮ್ಮ ನಾಗರಾಜ ಅಧ್ಯಕ್ಷ ಹೇಳಿದ್ರು ಒಂದು ಮಾತು ನಿಮ್ಗೆ, 3 ತಿಂಗಳು ಕಾಯಬೇಡಿ, ಒಂದು ವಾರ ಸಾಕು ಅಂತ. ಸ್ನೇಹಿತರೆ, ಒಂದು ವಾರ ಆಗುತ್ತೋ ಒಂದು ದಿನ ಆಗುತ್ತೋ ನನಗೆ ಗೊತ್ತಿಲ್ಲ, ನಮ್ ಕೆಲಸ ಆಗುತ್ತೆ. ಹಂಗನ್ಬಿಟ್ಟು 3 ತಿಂಗಳು 4 ತಿಂಗಳು ಆಗಲ್ಲ. ಏನು ನಮ್ಮ ಬೇಡಿಕೆಗಳಿದಾವೆ, ಈ ಬೇಡಿಕೆಗಳಲ್ಲಿ ಕನಿಷ್ಠ ಪಕ್ಷ ಏನು ನಾವು ಐದಾರು ಬೇಡಿಕೆ ಹಾಕೊಂಡಿವಿ, ಈ ಬೇಡಿಕೆಗಳನ್ನ ಈಡೇರಿಸ್ಕೊಡ್ತಾರೆ ಅನ್ನೋ ನಂಬಿಕೆ ಇಟ್ಟೇ ನಾವು ಇವತ್ತು ಈ ವೇದಿಕೆಯಿಂದ ಬೀಳ್ಕೊಟ್ಟು ನಾವು ಇಲ್ಲಿ ಯಾವುದೇ ರೀತಿಯಾದಂತಹ ತಾಕೀತ್ ಮಾಡಕ್ಕೆ ಆಗಲ್ಲ ಸ್ನೇಹಿತರೆ. ಯಾವುದೇ ಅಧಿಕಾರಿ ಆಗ್ಬೋದು, ಯಾವುದೇ ಮಿನಿಸ್ಟರ್ ಸರ್ ಆಗ್ಬೋದು. ಯಾಕೆಂದ್ರೆ ನಮ್ಮ ನೌಕರರುಗಳಲ್ಲಿ ಒಗ್ಗಟ್ಟಿಲ್ಲ. ನೀವ್ ಯಾರು ಒಗ್ಗಟ್ಟಿಲ್ಲ. ನೀವು ಒಗ್ಗಟ್ಟಿದ್ರೆ ನನ್ನನ್ನ ಎಡೆಯಲ್ಲ ನಿಂತು ಎಲ್ಲಿ ಅವರು ಕಂಪ್ಯೂಟರ್ ಆಪರೇಟರ್ ಎಲ್ರಿ ಶಿವಣ್ಣ, ಇದು ಅಣ್ಣಸ್ವಾಮಿ ಅವರೇ.